दोस्तों, आप सबको मेरा नमस्कार। हिंदी पाठशाला में आप सबका स्वागत है। Ramakrishna KS YouTube channel में आप सबका स्वागत करते हुए, ಸ್ನೇಹಿತರೆ, ಭೂತಕಾಲದಲ್ಲಿ ನಾವೀಗ ಸೆಂಟೆನ್ಸ್ಗಳನ್ನು ಮಾಡೋದನ್ನು ಕಲ್ತಿದ್ವಿ. ಅದಕ್ಕಿಂತ ಮುಂಚೆ ಭವಿಷ್ಯತ್ ಕಾಲದಾಗಿದೆ, ವರ್ತಮಾನ ಕಾಲದಲ್ಲಾಗಿದೆ. ಯಾಕೆ ಇದು ಇಂಪಾರ್ಟೆಂಟ್ ಅಂದರೆ, ನಾವು ಇದರಿಂದ ಸೆಂಟೆನ್ಸನ್ನು, ಅಂದರೆ ನಾವು ಡೈಲಿ ಲೈಫಲ್ಲಿ ಏನು ಯೂಸ್ ಮಾಡ್ತೀವಲ್ಲ, ಅದೆಲ್ಲ ಥರದ ಸೆಂಟೆನ್ಸ್ಗಳನ್ನ ಕಲಿಯೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. 7 ವೀಡಿಯೋಗಳಿದೆ, ಪ್ರತಿಯೊಂದನ್ನು ತಪ್ಪದಲ್ಲೇ ನೋಡಿ, ಆಗ 100% ಇದರಿಂದ ಬೆನಿಫಿಟ್ಸ್ ಆಗುತ್ತೆ. ಈಗ ನೋಡೋಣ. ಇವತ್ತು ನಾನು ಹೇಳಕ್ಕೆ ಹೊರಟಿರೋದು ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್. ನಾನು ಬರುತ್ತಿದ್ದೆ ಅಂದಾಗ ನಾನು ಬರುತ್ತಿದ್ದೆ, ಮೈ ಆ ರಹಾ ಥಾ. ನೋಡಿ, ಈಗಾಗಲೇ ನಾನು ಬರುತ್ತೀನಿ, ಬರುತ್ತಿದ್ದೀನಿ, ಬರುವೆನು ಎಲ್ಲ ಹೇಳಿದ್ದೀವಲ್ಲ. ಈಗ ನಾನು ಬರುತ್ತಿದ್ದೆ, ಮೈ ಆ ರಹಾ ಥಾ. ಹುಡುಗಿ ಹೇಳಬೇಕಾದ್ರೆ ಏನು ಹೇಳ್ತಾಳೆ? ಮೈ ಆ ರಹಿ ಥಿ, ನಾನು ಬರುತ್ತಿದ್ದೆ. ಇದು ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್. ಅಂದರೆ ನಾನು ನಿನ್ನೆ ಬರ್ತಾ ಇದ್ದೆ, ಬೆಳಿಗ್ಗೆ ಬರ್ತಾ ಇದ್ದೆ, ಅದೆಲ್ಲ ಹೇಳಬೇಕಾದ್ರೆ ಮೈ ಆ ರಹಿ ಥಿ ಅಂತ ಹೇಳ್ತಾಳೆ. ಹಾಗಾದ್ರೆ ಅದು ಒಂದಕ್ಕೇನಾ? ಇಲ್ಲ, ಅದು ಬೇರೆ ಯಾವ್ದು ವರ್ಬಿಗೆ ಬೇಕಾದ್ರೂ ಅದನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ನಾವು ಬರುತ್ತಿದ್ದೆವು ಅಂತ ಹೇಳಬೇಕಲ್ವಾ? ಹಮ್, ನಾವು ಹಮ್, ಹಮ್ ಆ ರಹೇ ಥೇ. ಅದ್ರ ಜೊತೆಗೆ ಬೇರೆ ಬೇರೆ ವರ್ಬ್ಸನ್ನು ಯೂಸ್ ಮಾಡಿ. ಈಗ ನೋಡಿ, ಎಷ್ಟು 7 ವೀಡಿಯೋಗಳಿದೆ, ತುಂಬ ಬೆನಿಫಿಟ್ ಆಗುತ್ತೆ. 7 ತಪ್ಪದಿಲ್ಲ ನೋಡಿ. ಹಮ್ ಆ ರಹೇ ತೇ, ಹಮ್ ಜಾ ರಹೇ ತೇ, ಹಮ್ ಖಾ ರಹೇ ತೇ, ಹಮ್ ದೇಖ್ ರಹೇ ತೇ, ಹಮ್ ಸುನ್ ರಹೇ ತೇ. ಎಷ್ಟು ಬೇಕು? ಒಂದೇ ಒಂದು ಮಿಸ್ಟೇಕು ಅಲ್ಲಿ ಆಗೋಕ್ಕೆ ಚಾನ್ಸ್ ಇರೋದಿಲ್ಲ. ಹಾಗೆ ನೀನು ಬರುತ್ತಿದ್ದೆ ಹೇಳಬೇಕಾ? ತೂ ಆ ರಹಾ ಥಾ, ನೀನು ಬರುತ್ತಿದ್ದೆ. ಹಾಗೆ ತೂ ಜಾ ರಹಾ ಥಾ, ತೂ ಖೇಲ್ ರಹಾ ಥಾ, ತೂ ಸುನ್ ರಹಾ ಥಾ, ತೂ ಸೋ ರಹಾ ಥಾ, ತೂ ಉಠ್ ರಹಾ ಥಾ, ತೂ ಲಿಖ್ ರಹಾ ಥಾ, ತೂ ಖಾ ರಹಾ ಥಾ. ಎಷ್ಟೊಂದು ಬರುತ್ತೆ ನೋಡಿ. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸುಮ್ಮನೆ ಸೆಂಟೆನ್ಸ್ಗಳನ್ನು ಕಲ್ತ್ಕೊಳ್ಳೆ ಹಿಂದಿ ಬರುತ್ತೆ ಅನ್ನೋ ಭ್ರಮೆನಲ್ಲಿ ಇರೋದು ನಾವು ಬೇಡ. ಹಾಗೆ ಹುಡುಗಿಗೆ ಹೇಳಬೇಕಾದ್ರೆ ನೀನು ಬರುತ್ತಿದ್ದೆ ಅಂತ ತೂ ಆ ರಹಿ ಥಿ, ತೂ ಆ ಇದು ಗ್ರಾಮ್ಯಾಟಿಕಲಿ ಮತ್ತು ಸಿಸ್ಟಮ್ಯಾಟಿಕಾಗಿ ಕಲಿಯೋದ್ರಿಂದ ನಿಮಗೆ ಮಾತಾಡೋದಕ್ಕೆ ಯಾವುದೇ ಸಿಚುಯೇಷನಲ್ಲಿ ಹೆಲ್ಪ್ ಆಗುತ್ತೆ. ಸೆಂಟೆನ್ಸ್ ಮಾಡೋದನ್ನು ನಾವು ಕಲಿಬೇಕು. ತೂ ಆ ರಹಿ ಥಿ, ನೀನು ಬರುತ್ತಿದ್ದೆ. ಅದೇ ಈಗ ತುಮ್ ಯೂಸ್ ಮಾಡಿಕೊಂಡ್ರೆ ತುಮ್ ಆ ರಹೇ ಥೇ, ನೀನು ಬರುತ್ತಿದ್ದೆ. ತುಮ್ ಆ ರಹೇ ಥೇ, ತುಮ್ ಜಾ ರಹೇ ಥೇ, ತುಮ್ ಖಾ ರಹೇ ಥೇ, ತುಮ್ ಸೋ ರಹೇ ಥೇ, ತುಮ್ ಲಿಖ್ ರಹೇ ಥೇ, ತುಮ್ ಪಡ್ ರಹೇ ಥೇ. ಎಷ್ಟು ಬೇಕಲ್ವಾ, ಎಲ್ಲ ಥರದ್ದು ಬರುತ್ತೆ. ಹಾಗೆ ಹುಡುಗಿಗೆ ನೀನು ಬರುತ್ತಿದ್ದೆ ಅಂತ ಹೇಳಬೇಕಾದ್ರೆ ತುಮ್ ಆ ರಹಿ ಥಿ, ತುಮ್ ಆ ರಹಿ ಥಿ. ಹಾಗೆ ನೀನು ಹೋಗುತ್ತಿದ್ದೆ, ತುಮ್ ಜಾ ರಹಿ ಥಿ.
ಥಿ. ನೀನು ಬರೆಯುತ್ತಿದ್ದೆ, ತುಮ್ ಲಿಖ್ ರಹಿ ಥಿ. ಎಷ್ಟು ಈಸಿ ಆಗುತ್ತಲ್ವಾ ನೋಡಿ. ಹಾಗೆ ಪ್ರಾಕ್ಟೀಸ್ ಮಾಡಲಿ ಅಂತ ನಾನು ಇಷ್ಟು ವೀಡಿಯೋಗಳನ್ನು ನಾನು ಮಾಡಿದ್ದೀನಿ. 7 ವೀಡಿಯೋಗಳಿದೆ, ತಪ್ಪದಲ್ಲೇ ನೋಡಿ, ಬೆನಿಫಿಟ್ 100% ಇರುತ್ತೆ. ಸೊ ನೀವು ಬರುತ್ತಿದ್ದೀರಿ ಅಂತ ಹೇಳಬೇಕಾದ್ರೆ ನೀವು ಆಪ್ ಆ ರಹೇ ಥೇ. ಅಯ್ಯೋ, ಒಂದು ಸೆಂಟೆನ್ಸ್ ಕಲಿತು ಸಾಕಾಗುತ್ತಾ? ಇಲ್ಲ. ಹೋಗುತ್ತಿದ್ದೆ, ಹೋಗುತ್ತಿದ್ದೀರಿ, ಆಪ್ ಜಾ ರಹೇ ಥೇ. ನೀವು ನೋಡುತ್ತಿದ್ದೀರಿ, ಆಪ್ ದೇಖ್ ರಹೇ ಥೇ. ನೀವು ಬರೆಯುತ್ತಿದ್ದೀರಿ, ಆಪ್ ಲಿಖ್ ರಹೇ ಥೇ. ಎಷ್ಟು ಬೇಕಾದ್ರೂ ಮಾಡ್ಬೋದು. ನೀವು ಬರುತ್ತಿದ್ದೀರಿ, ಆಪ್ ಆ ರಹೇ ಥೇ. ಹಾಗೆ ಇವನು ಅಂತ ಮಾಡಬೇಕು. ಇವನು ಬರುತ್ತಿದ್ದನು, he was coming. ಯಹ ಆ ರಹಾ ಥಾ, ಯಹ ಆ ರಹಾ ಥಾ. ಯಹ ಜಾ ರಹಾ ಥಾ, ಇವನು ಹೋಗುತ್ತಿದ್ದ. ಯಹ ಲಿಖ್ ರಹಾ ಥಾ, ಇವನು ಬರೆಯುತ್ತಿದ್ದ. ಯಹ ಪಡ್ ರಹಾ ಥಾ, ಇವನು ಓದುತ್ತಿದ್ದ. ಹಾಗೆ ಮಾಡಬೇಕು. ಇವಳು ಬರುತ್ತಿದ್ದಳು, ಯಹ ಆ ರಹಿ ಥಿ. ನಾನು ಒಂದೇ ವರ್ಬ್ ತೊಗೊಂಡಿದ್ದೀನಿ, ಯಾಕೆಂದರೆ ಯಾವ ಕನ್ಫ್ಯೂಷನ್ಸ್ ಇರಲೇಬಾರ್ದು ಅಂಥೇಳಿ. ಬೇರೆ ವರ್ಬ್ಸಿಗೆ ಸೇಮ್ ಮೆಥಡ್ ಅಪ್ಲೈ ಮಾಡಿ ಈಸಿಯಾಗಿ ನೀವು ಸೆಂಟೆನ್ಸ್ ಮಾಡ್ಬೋದು. ಯಹ ಆ ರಹಿ ಥಿ, ಹುಡುಗಿಗಾದರೆ ಯಹ ಆ ರಹಿ ಥಿ. ಇವಳು ಹೋಗುತ್ತಿದ್ದಳು, ಯಹ ಜಾ ರಹಿ ಥಿ. ಇವಳು ಬರೆಯುತ್ತಿದ್ದಳು, ಯಹ ಲಿಖ್ ರಹಿ ಥಿ ಅಲ್ವಾ. ಇವರು ಬಂದಾಗ ಇವರು ಬರುತ್ತಿದ್ದರು, ಇವರು ಯೇ ಬರುತ್ತಿದ್ದರು, ಆ ರಹೇ ಥೇ, ಯೇ ಆ ರಹೇ ಥೇ, ಯೇ ಜಾ ರಹೇ ಥೇ, ಯೇ ಸುನ್ ರಹೇ ಥೇ, ಯೇ ಲಿಖ್ ರಹೇ ಥೇ, ಯೇ ಚಡ್ ರಹೇ ಥೇ, ಯೇ ಉತರ್ ರಹೇ ಥೇ, ಯೇ ಖರೀದ್ ರಹೇ ಥೇ. ಇಷ್ಟು ಬೇಕು ಅಲ್ವಾ. ಸೊ ಅವನು ಬರುತ್ತಿದ್ದನು ಅಂತ ಕೇಳಬೇಕಾದ್ರೆ ಏನು ಮಾಡಬೇಕು? ಅವನು ವಹ ಆ ರಹಾ ಥಾ. ನೋಡಿ, ಯಹ ಆ ರಹಾ ಥಾ, ವಹ ಆ ರಹಾ ಥಾ ಕಾಮನ್ ಇದೆ, ಅದರಲ್ಲೂ ನೀವು ನೆನ್ಪಿಟ್ಕೋಬೋದು, ಈಸಿ ಆಗ್ತದೆ. ಸೊ ಕಂಪೇರ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ವಹ ಆ ರಹಾ ಥಾ, ವಹ ಜಾ ರಹಾ ಥಾ, ವಹ ದೇಖ್ ರಹಾ ಥಾ, ವಹ ಸುನ್ ರಹಾ ಥಾ, ಹೀಗೆ ಪ್ರಾಕ್ಟೀಸ್ ಮಾಡಬೇಕು. Practice makes man perfect. Practice ಮಾಡಿದರೆ ಖಂಡಿತ ನೀವು ಕಲಿತೀರ. ಅದೇ ಹುಡುಗಿ ಅವಳು ಬರುತ್ತಿದ್ದಳು, ವಹ ಆ ರಹಿ ಥೀ, ವಹ ಜಾ ರಹಿ ಥೀ, ವಹ ಸುನ್ ರಹಿ ಥೀ, ವಹ ಖೇಲ್ ರಹಿ ಥೀ, ವಹ ನಾಚ್ ರಹಿ ಥೀ, ಹಾಗೆ ಮಾಡ್ತಾ ಹೋಗೋಣ. ಸೊ ಆ ರಹಿ ಯಾಕೆ ಬಂತು? ಸ್ತ್ರೀಲಿಂಗ. ಅವರು ಬರುತ್ತಿದ್ದರು, ವೇ ಆ ರಹೇ ಥೇ. ಅವರು ಹೋಗುತ್ತಿದ್ದರು, ವೇ ಜಾ ರಹೇ ಥೇ. ಅವರು ನೋಡುತ್ತಿದ್ದರು, ವೇ ದೇಖ್ ರಹೇ ಥೇ. ಅವರು ಬರೆಯುತ್ತಿದ್ದರು, ವೇ ಲಿಖ್ ರಹೇ ಥೇ. ಎಲ್ಲದಕ್ಕೂ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ಸೊ ಆ ರಹೇ ಥೇ ಅನ್ನೋದು ಅವರು, ಇವರು ಎಲ್ಲದಕ್ಕೂ ಕಾಮನ್ ಆಗಿ ಬರುತ್ತೆ. ಅಲ್ಲಿ ಎ ವೇ ಮಾತ್ರ ವ್ಯತ್ಯಾಸ ಆಗುತ್ತೆ. ಯಾರು ಬರುತ್ತಿದ್ದರು? ಕೌನ್ ಆ ರಹೇ ಥೇ. ನೋಡಿ, ಕೌನ್ ಆ ರಹೇ ಥೇ, ಯಾರು ಬರುತ್ತಿದ್ದರು ಅಲ್ವಾ. ಹುಡುಗಿ ಕೇಳಬೇಕಾದ್ರೆ ಕೌನ್ ಆ ರಹಿ ಥಿ ಕೇಳಬಹುದು. ಕೌನ್ ಆ ರಹೇ ಥೇ. ಹಾಗೆಯೇ ನೀವು ಬೇರೆ ಬೇರೆ ಸೆಂಟೆನ್ಸ್ಗಳನ್ನು ಮಾಡ್ತಾ ಹೋಗಿ. ಸೊ ಯಾವಾಗ ಬರುತ್ತಿದ್ದರು? ಕಬ್ ಆ ರಹೇ ಥೇ, ಪಿತಾಜಿ ಕಬ್ ಆ ರಹೇ ಥೇ, ರಿಶ್ತೆದಾರ್ ಕಬ್ ಆ ರಹೇ ಥೇ, ತುಮ್ಹಾರೆ ದೋಸ್ತ್ ಕಬ್ ಆ ರಹೇ ಥೇ. ಯಾವಾಗ ಬರ್ತಿದ್ರು? ಕಬ್ ಆ ರಹೇ ಥೇ. ಹಾಂ, ಆಪ್ ಕಬ್ ಆ ರಹೇ ಥೇ, ನೀವು ಯಾವಾಗ ಬರ್ತಾಯಿದ್ರಿ? ಹೀಗೆ ನಾವು ಕೇಳ್ತಾ ಹೋಗೋಣ. ನೆಕ್ಸ್ಟ್, ಎಲ್ಲಿಗೆ ಬರುತ್ತಿದ್ದರು? ತುಮ್ಹಾರೆ ದೋಸ್ತ್ ಕಹಾಂ ಆ ರಹೇ ಥೇ, ತುಮ್ಹಾರೆ ಚಾಚಾ ಕಹಾಂ ಆ ರಹೇ ಥೇ, ಆಪ್ಕೆ ದೋಸ್ತ್ ಕಹಾಂ ಆ ರಹೇ ಥೇ, ಮೇರಾ ದೋಸ್ತ್ ಕಹಾಂ ಆ ರಹಾ ಥಾ ಅಲ್ವಾ? ಸೊ ಹಾಗೆ ನಾವು ಕೇಳ್ತಾ ಹೋಗೋಣ. ಆ ಕಹಾ ಎಲ್ಲಿ, ಕಹಾ ಆ ರಹೇ ಥೇ, ಎಲ್ಲಿಗೆ ಬರುತ್ತಿದ್ದರು? Past continuous tense. ಯಾಕೆ ಬರುತ್ತಿದ್ದರು? ಕ್ಯೂ ಆ ರಹೇ ಥೇ, ತುಮ್ ಕ್ಯೂ ಆ ರಹೇ ಥೇ, ಆಪ್ ಕ್ಯೂ ಆ ರಹೇ ಥೇ, ಯೇ ಕ್ಯೂ ಆ ರಹೇ ಥೇ, ವೇ ಕ್ಯೂ ಆ ರಹೇ ಥೇ. ಇದಕ್ಕಿಂತ ಬೇಕಾ ಸೆಂಟೆನ್ಸ್ಗಳು? ಹಾಗೆ ನೀವು ಮಾಡಿ ನೋಡಿ, ಕಾನ್ಫಿಡೆನ್ಸ್ ಬಂತು ಅಂದರೆ ನೀವೇ ಮಾಡ್ಬೋದು, ಅಲ್ಲಿ ಯಾವುದೇ ಗೊಂದಲ ಇರೋದಿಲ್ಲ. ಸೊ ಹೇಗೆ ಬರುತ್ತಿದ್ದರು? ಕೈಸೆ ಆ ರಹೇ ಥೇ, ಪಿತಾಜಿ ಕೈಸೆ ಆ ರಹೇ ಥೇ, ಮಾತಾಜಿ ಕೈಸೆ ಆ ರಹಿ ಥಿ, ಭಾಯಿ ಕೈಸೆ ಆ ರಹಾ ಥಾ ಅಲ್ವಾ? ಕೈಸೆ ಆ ರಹೇ ಥೇ, ಜಾ ರಹೇ ಥೇ, ದೇಖ್ ರಹೇ ಥೇ, ಕರ್ ರಹೇ ಥೇ, ಸುನ್ ರಹೇ ಥೇ, ಪಡ್ ರಹೇ ಥೇ, ಲಿಖ್ ರಹೇ ಥೇ. ಸೊ ಎಲ್ಲದಕ್ಕೂ ಸೆಂಟೆನ್ಸ್ಗಳು ಬರ್ತಾ ಹೋಗುತ್ತೆ. ಯಾರ ಜೊತೆ? ಕಿಸ್ಕೆ ಸಾತ್, ಕಿಸ್ಕೆ ಸಾತ್ ಆ ರಹೇ ಥೇ. ನೋಡಿ, ಆ ರಹೇ ಥೇ ಕಾಮನ್ ಆಗಿದೆ ಅಲ್ವಾ? ಕಿಸ್ಕೆ ಸಾತ್ ಆ ರಹೇ ಥೇ, ತುಮ್ಹಾರೆ ದೋಸ್ತ್ ಕಿಸ್ಕೆ ಸಾತ್ ಆ ರಹೇ ಥೇ, ತುಮ್ಹಾರಿ ಬೆಹನ್ ಕಿಸ್ಕೆ ಸಾತ್ ಆ ರಹಿ ಥಿ, ತುಮ್ಹಾರಾ ಭಾಯ್ ಕಿಸ್ಕೆ ಸಾತ್ ಜಾ ರಹಾ ಥಾ, ತುಮ್ಹಾರೆ ದೋಸ್ತ್ ಕಿಸ್ಕೆ ಸಾತ್ ಕಾಮ್ ಕರ್ ರಹೇ ಥೇ. ಎಷ್ಟೊಂದಲ್ವಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಯಾಕಂದರೆ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ರೆಗ್ಯುಲರಾಗಿ ಹಿಂದಿ ಕಲಿಬೋದು. ಇದನ್ನೆಲ್ಲ ನಾನು ವಿಡಿಯೋ ಏನೆಲ್ಲ ಇದೆ ಲಿಂಕ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಂಪಾರ್ಟೆಂಟ್ ವಿಡಿಯೋ ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿದೆ. ನೀವು ಆ 21 ಡೇಸ್ ವಿಡಿಯೋ ಇರ್ಬೋದು, basic concepts of Hindi learning ಇರ್ಬೋದು, ಅದನ್ನೆಲ್ಲ ನೋಡಿದರೆ 100% ವಿತಿನ್ 2 to 3 ಮಂತ್ಸಲ್ಲಿ ನೀವು ಚೆನ್ನಾಗಿ ಹಿಂದಿನ ಕಲಿಬೋದು. ಸೊ ಹಾಗಾಗಿ ಒಂದು ಏಮ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ಬರೀ ಸೆಂಟೆನ್ಸ್ಗಳನ್ನ ಕಲಿಯೋದ್ರಿಂದಲೇ ಹಿಂದಿ ಬರುತ್ತೆ ಅಂತ ಅಂದ್ಕೋಬೇಡಿ. ಈ ಥರ ಸಿಸ್ಟಮ್ಯಾಟಿಕ್ಕಾಗಿ ನಾವು ಗ್ರಾಮ್ಯಾಟಿಕಲಿನೇ ಕಲಿಬೇಕಾಗುತ್ತೆ. ಆವಾಗ ಗ್ರಾಮರ್ ಕಲಿದಲೇ ನಿಮ್ಮ ಭಾಷೆ ಶುದ್ಧವಾಗಿ ಇರುತ್ತೆ. ಅಂದರೆ ಅಷ್ಟೊಂದು ಕ್ಲಿಯರಾಗಿ ನೀವು ಮಾತಾಡ್ಬೋದು, ಕಾನ್ಫಿಡೆನ್ಸಿಂದ ಮಾತಾಡ್ಬೋದು. ಅದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಆ ರಹೇತೆ ಯಾವಾಗ ಬರಬೇಕು? ವೇ ಬಂದಾಗ, ಹಮ್ ಬಂದಾಗ ಅಂತ ಗೊತ್ತಿರಬೇಕು. ಆ ರಹ ಹ್ಞೂ ಯಾವಾಗ ಬರಬೇಕು ಅನ್ನೋದು ಮೈ ಬಂದಾಗ ಅಂತ ಗೊತ್ತಿರಬೇಕು. ಯಾವಾಗ ಗೊತ್ತಿರುತ್ತೆ ಆವಾಗ 100% ನಾವೇನು ಮಾಡ್ತೀವಿ, ಕಾನ್ಫಿಡೆನ್ಸಿಂದ ಮಾತಾಡ್ತೀವಿ.
ಎಲ್ಲಿ ನಮ್ಗೆ ಅದರಲ್ಲೇ ಡೌಟ್ ಇದೆ, ಆಗ ನಾವು ಮಾತಾಡೋದಕ್ಕೆ ಹೋಗೋದಿಲ್ಲ. ಈಗ ನೋಡಿ, ಡಿಸ್ಕ್ರಿಪ್ಷನ್ಗೆ ಹೋದರೆ ನಿಮಗೆ ಆ 21 ಡೇಸ್ ವೀಡಿಯೋ ಏನಿದೆಯಲ್ವ, ಅದನ್ನು ನೀವು ನೋಡಿ, ಎಷ್ಟು ಸಲ ಬೇಕಾದ್ರೂ ನೋಡ್ಬೋದು. ನೋಡೋದಕ್ಕೆ ಏನಾದ್ರು ದುಡ್ಡು ಕೊಡಬೇಕಾ? ಏನಿಲ್ಲ. ಸೊ ಅದನ್ನು ಚೆನ್ನಾಗಿ ನೋಡಿದರೆ ನಿಮಗೆಲ್ಲ ಬೇಸಿಕ್ ಕಾನ್ಸೆಪ್ಟ್ಸ್ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಪರ್ಫೆಕ್ಷನ್ಗೆ ಬೇರೆ basic concepts of Hindi learning ಇದೆಯಲ್ಲ, ಅದನ್ನು ನೋಡಿ. ಬೇರೆ ಬೇರೆ ಮತ್ತೆ ಸ್ಪೋಕನ್ ಹಿಂದಿ ವೀಡಿಯೋಸ್ ಅಂತ ಮಾಡಿದ್ದೀನಿ. ಈಗ ಆಲ್ ಟೆನ್ಸಸ್ 7 ವೀಡಿಯೋಗಳು ಇವತ್ತಿಗೆ ಮುಗೀತಾ ಇದೆ. 7 ಡೇಸ್ ಅಂದರೆ ಒಂದು 10 ಡೇಸಲ್ಲಿ 7 ವೀಡಿಯೋಸನ್ನು ಹಾಕಿದ್ದೀನಿ. ಅಷ್ಟೂ ವೀಡಿಯೋಗಳನ್ನ ನೀವೇನು ಮಾಡ್ಬೋದು, ನೋಡ್ತಾ ಹೋಗ್ಬೋದು. ನೋಡೋದ್ರಿಂದ ಏನಾಗುತ್ತೆ ಅಂದರೆ, ಹೇಗೆ ನಾವು ಹಿಂದಿ ಕಲಿಬೇಕು, ಯಾವುದು ನಮ್ಮದ್ರಲ್ಲಿ ಮಿಸ್ಟೇಕ್ ಆಗ್ತಿದೆ ಅದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಸೊ ಸುನ್ನೆ ಕೆ ಲಿಯೇ ಆಪ್ ಸಬ್ಕೋ ಧನ್ಯವಾದ.